ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ, ಇದು Mahindra Tractor ಕಳ್ಸಿಕೊಡಿದ್ರಲ್ಲ ಒಂದು.
ಟ್ರ್ಯಾಕ್ಟ್ರ್ ಕಳಿಸ್ಕೊಟ್ಟಿವಿ ರೀ ಸರ್, 2-3 ದಿವಸ ಆಯ್ತು ರೀ. ನೀವು ಯೂಟ್ಯೂಬ್ಗೆ ಅಪ್ರಲ್ ಮಾಡಲಾಗಿರಿ.
ಅಲ್ಲಿ ಫೋನ್ ಮಾಡಿದ್ರೆ ನಾವು ಫೋನ್ ರಿಸೀವ್ ಮಾಡಿಲ್ಲ ನೀವು. ಮತ್ತೆ ಅವತ್ತು ಮೊನ್ನೆ
ಏನು ರೀ ಅಣ್ಣ?
ಫೋನ್ ಮಾಡಿದೆ, ಬಿಜಿ ಬರ್ತಾಯಿತ್ತು, ಫೋನೇ ರಿಸೀವ್ ಮಾಡಲಿಲ್ಲ.
ಹೌದು ಹೌದು ರೀ. ಒಂದು
ಮತ್ತೆ ನಮ್ದೇನು ತಪ್ಪಿಲ್ಲ, ನೀವು ರಿಸೀವ್ ಮಾಡಿದ್ರೆ ಗಾಡಿ ಬಂದಿರೋದು.
ಅದು ಹುಡುಗರು ಮನೆಯಲ್ಲಿ ನೋಡ್ತಾವೆ ರೀ ಅವು.
ಮತ್ತೆ ನಮ್ದೇನು ತಪ್ಪಿಲ್ಲ ಅಣ್ಣ. ಗಾಡಿ ಮಾಡಲ್ ಎಷ್ಟು?
2013 ಅಣ್ಣ ಮಾಡಲು.
13. ಓನರು?
ಓನರ್ ಮೂರನೇ ಓನರು.
ಡಾಕ್ಯುಮೆಂಟ್ಸ್ ರನ್ನಿಂಗ್ ಇದೆಯಾ?
ಹಾಂ, ಡಾಕ್ಯುಮೆಂಟ್ರಿ ಎಲ್ಲ ರನ್ನಿಂಗ್ ಆದ್ರಿ. ಇನ್ಸೂರೆನ್ಸ್ನ ಮೊನ್ನೆ ಒಂದು ತಿಂಗ್ಳು ಆಯ್ತು ರೀ ತುಂಬಿ.
ಹಾಂ.
ಗಾಡಿ ಫುಲ್ ಕಂಡೀಷನ್ ಅದ ನೋಡಿರಿ, ಶೋರೂಮ್ ಕಂಡೀಷನ್ ಅದ ಗಾಡಿ.
ಎಷ್ಟು HP ಗಾಡಿ ಇದು?
3 HP ರೀ, 3 ಸಿಲಿಂಡರ್ ಗಾಡಿ.
30 HPನಾ?
ಹಾಂ, 3 ಸಿಲಿಂಡರ್ ಗಾಡಿ.
ಇಂಜಿನ್ ಒಂದೇನೋ ಕೊಡ್ತಿರೋದು, ಜೊತೆಗೆ ಸಾಮಾನು ಇದೆಯಾ?
ಇಲ್ಲ ರೀ, ಇಂಜನ್ ಒಂದೇ ಅದ ರೀ ಅದು.
ಇಂಜಿನ್ ಒಂದೇ?
ಹಾಂ, ಇಂಜನ್ ಒಂದೇ ರೀ. ಚಲೋ ಅದ ರೀ ಗಾಡಿ ಗಾಡಿ ಎಲ್ಲ ಫುಲ್ ಕಂಡೀಷನ್ ಅದ ರೀ.
ಟೈರ್ ಕಂಡೀಷನ್ ಅಣ್ಣ?
ಟೈರ್ ಕಂಡೀಷನ್ 80% ಅದ ನೋಡಿರಿ.
ಎಷ್ಟು?
80% ಅದ ರೀ.
ಲೊಕೇಶನ್ ಎಲ್ಲಿ ಗಾಡಿ ಇರೋದು?
ಯಾದಗಿರಿ ಸರ್.
ಯಾದಗಿರಿ?
ಹಾಂ ರೀ.
ಯಾದಗಿರಿ ಲೋಕಲಾ?
ಹಾಂ, ಯಾದಗಿರಿಲಿಂದ 4 ಕಿಲೋಮೀಟ್ರ್ ಹಳ್ಳಿ ರೀ,
4 ಕಿಲೋಮೀಟ್ರ್ ಹಳ್ಳಿ.
ಹಾಂ ರೀ.
ಎಷ್ಟು ಹೇಳ್ತೀರಿ ಗಾಡಿಗೆ ರೇಟು?
ಎರಡು ಎರಡು ಹೇಳಿವ್ ರೀ.
ಹಾಂ.
ಎರಡು ಹೇಳಿವಿ, ಒಂದು 10-20 ಕಮ್ಮಿ ಆದ್ರೆ ಬಿಡ್ತೀವಿ ರೀ. ಒಂದು 80ರ ತನಕ ಫೈನಲ್ ರೀ.
ಒಂದು 80 ಫೈನಲ್ ಕೊಡ್ತೀರಾ?
ಹಾಂ ರೀ.
2013 ಮಾಡಲು, ಓನರ್ ಎಷ್ಟು?
ಓನರ್ ಮೂರನೇ ಓನರ್ ರೀ.
ಮೂರನೇ ಓನರು.
ಹಾಂ ರೀ.
ಡಾಕ್ಯುಮೆಂಟ್ಸ್ ರನ್ನಿಂಗ್ ಇದೆ?
ಹಾಂ, ರನ್ನಿಂಗ್ ಅದ ರೀ ಎಲ್ಲ, ಇನ್ಸೂರೆನ್ಸ್ ಪಾಸಿಂಗ್ ಎಲ್ಲ ಓಕೆ ಅವ್ರಿ.
ಇನ್ಶೂರೆನ್ಸ್ ಪಾಸಿಂಗ್ ಎಲ್ಲ ರನ್ನಿಂಗ್ ಇದೆಯಾ?
ಹಾಂ, ಗಾಡಿ ಫುಲ್ ಕಂಡೀಷನ್ ಅದ ನೋಡಿರಿ ಸರ್. ಅದು ಅಮೌಂಟ್ ಬೇಕಾಗಿತ್ತು ಅಂತ ಫಾಲ್ತು ಓಡ್ಸೋರು ಯಾರು ಇಲ್ಲ ರೀ ಮನೆಯಲ್ಲಿ, ಅದಕ್ಕೆ ನಿಂದಿರ್ತೀವಿ.
ಎಷ್ಟು ಗಂಟೆ ಓಡಿದೆ ಗಾಡಿ ಇದು?
ಅದು ಎಷ್ಟು ಗಂಟೆ ಓಡಿದೇನು ರೀ, ಮೀಟ್ರ್ ಆಫ್ ಆಗ್ಯದ ರೀ.
ಮೀಟರ್ ಆಫ್ ಆಗಿದೆಯಾ?
ಹಾಂ ರೀ.
ಫೈನಲ್ ಒಂದು 80 ಕೊಡ್ತೀರಾ?
ಏನು ರೀ?
ಫೈನಲ್ 1,80,000 ಕೊಡ್ತೀರಾ?
ಹಾಂ ಹಾಂ, 1.80 ಫೈನಲ್ ರೀ ಪೂರ್ತಿ.
ಓಕೆ ಓಕೆ, ಲೊಕೇಶನ್ ಎಲ್ಲಂದ್ರೆ?
ಯಾದಗಿರಿಲಿಂದ ಒಂದು 4 ಕಿಲೋಮೀಟ್ರ್ ರೀ.
ಓಕೆ ಓಕೆ, ನಮ್ಮ ಕಡೆಯಿಂದ ಬಂದರೆ ಹೆಚ್ಚು ಕಮ್ಮಿ ಮಾಡಿ ಗಾಡಿ ಕೊಡಿ ಅಣ್ಣ.
ಹಾಂ ಸರಿ, ಓಕೆ.
Thank you.
ಹಾಂ.